ಆಸ್ತಿ ಇರ್ಬೋದು, ಆಮೇಲೆ ಅವ್ರ ಕಷ್ಟ ಸುಖ ಇರ್ಬೋದು, ಆ ಕಾಯಿಲೆ ವಿಚಾರ ಇರ್ಬೋದು, ಮಕ್ಳ ವಿಚಾರ ಇರ್ಬೋದು, ಮಕ್ಳ ಫಲ ಎಲ್ಲ ಇರ್ಬೋದು, ಆಮೇಲೆ ಮದುವೆ ಮುಂದೆ ಆದರೆ ಅದು ಇರ್ಬೋದು, ಆಮೇಲೆ ದೊಡ್ಡ ದೊಡ್ಡ ಕೆಲಸ ಬಂದು ಇಲ್ಲಿ ಅರ್ಕೆ ಮಾಡ್ಕೊಂತಾರೆ. ಆ ಗೌರ್ಮೆಂಟ್ ಅಪಾಯಿಂಟಿಂದಲೂ ಇಲ್ಲಿ ಬಂದು ಅರ್ಕೆ ಮಾಡ್ತಾರೆ, ಅವೆಲ್ಲ ಆಗ್ತವೆ.
ಅಂದರೆ ಇಲ್ಲಿ ಒಂದು ನಂಬಿಕೆ ಇದೆ, ಮತ್ತು ಯಾವುದೇ ರೀತಿಯ ಕೋರ್ಟ್ ವಿಚಾರ ಆಗಿರಲಿ ಅಥವಾ ಆಸ್ತಿ ವಿಚಾರ ಆಗಿರಲಿ ಅಥವಾ ಯಾವುದೇ ರೀತಿಯ ಕುಟುಂಬ ಕಲಹಗಳಾಗಿರಲಿ, ಅದನ್ನು ಈ ತಾಯಿ ನೆರವೇರಿಸ್ತಾಳೆ ಮತ್ತು ಅದರಿಂದ ಕಾಪಾಡ್ತಾಳೆ ಅನ್ನೋದ ನಮ್ಮ ಪೂರ್ವಜರು ಹೇಳಿದರು. ಅದೇ ರೀತಿಯಾಗಿ ನಾವು ಇವಾಗ ಬಂದಿದ್ದೀವಿ.
ಏನು ಬರ್ತಕ್ಕತ್ತಲ್ಲ ಅಂತ ಬರ್ಸ್ಕೊಳಕ್ಕೆ ಮಾಡಿದರು. ತಾಯಿ ನನ್ನ ಕುಲದೇವತೆ, ಮನ್ದೇವತೆ, ಆದಿಶಕ್ತಿ ಶ್ರೀ ಗಂಗಮಾಳವ್ವ ನಮ್ಮ ತಾಯಿ ಇವಳು, ನಮ್ಮ ಮನ್ದೇವತೆ. ಆದರೆ ನಮ್ಮ ಕರ್ನಾಟಕದಾಗ ಇಂಥ ಶಕ್ತಿ ದೇವಿ ಯಾವ ಪ್ರಪಂಚ ಹುಡುಕಿದ್ರು ಸಿಕ್ಕಲ್ಲ ಸರ್.
ಈಗಲೂ ಅಷ್ಟೇ ನಾನು ಬೆಂಗಳೂರಲ್ಲೇ ಇರೋದು. ಬೆಂಗಳೂರಿಂದ ಪ್ರತಿ 15 ದಿನಕ್ಕೊಮ್ಮೆ, ಇಲ್ಲ ತಿಂಗಳಿಗೆ 2 ಸಲ, ಇಲ್ಲ ತಿಂಗಳಿಗೆ 1 ಟೈಮ್ ಆದರೂ ನಾನು ಊರಿಗೆ ಹೋಗ್ದಲ್ಲಿ ಚಿಂತೆ ಇಲ್ಲ, ಅಮ್ಮನ ಆಸ್ಥಾನಕ್ಕೆ ಬರ್ತೀನಿ. ಅಮ್ಮನ ಭಕ್ತಿಯಿಂದ ನಡ್ಕೊಂಡಿದ್ದೀನಿ. ಇವತ್ತು ನನಗೆ ಅಮ್ಮ ಚೆನ್ನಾಗಿ ಮಾಡಿದ್ದಾಳೆ ನೋಡಿ, ನಂಬಿಕೆನೇ ದೊಡ್ಡದು. ಅಮ್ಮನ ಮಾಳಮ್ಮನ ನಂಬಿದವರು ಯಾವತ್ತೂ ಯಾವತ್ತೂ ಯಾರಿಗೂ ಕೆಟ್ಟದಾಗಿಲ್ಲ.
ಅದನ್ನು ನಂಬಿದ್ರೆ ಮಾತ್ರ ಭಾಳ ಬಂಗಾರ ಆಗುತ್ತೆ, ನಂಬದೇ ಇದ್ರೆ ಮಾತ್ರ ಅದು ಸಾಧ್ಯನೇ ಆಗಲ್ಲ. ಅದು ನಮ್ಮ ಪರಿಸ್ಥಿತಿ ನಾವು ಮಾತಾಡೋದು, ಬೇರೆದಲ್ಲ. ನಮ್ಮ ತಾಯಿ ಶಕ್ತಿದೇವಿ. ಆದರೆ ಒಂದು ಬಲೆ, ಒಂದು ಎಡೆ, ಪೂಜೆ ಪುನಸ್ಕಾರ ಏನೂ ಆಗಲ್ಲ. ನಮ್ಮ ತಾಯಿ ಏನು ಅಂದರೆ ಪೂಜೆ ಅಂದರೆ ಒಂದು ಅಭಿಷೇಕ ಮಾಡಿಸೋದು, ಒಂದು ಪೂಜೆ ಮಾಡಿಸೋದು, ಮತ್ತು ಅದು ಮಾಡಿರಿ ಇದು ಮಾಡಿರಿ, ಅಷ್ಟು ಕೊಡ್ರಿ ಇಷ್ಟು ಕೊಡ್ರಿ ಅಂತ ನಮ್ಮೂರಾಗ ಯಾರೂ ಕಾಟ ಮಾಡಲ್ಲ. ಆ ತಾಯಿ ನೀವು ಭಕ್ತಿ ಕೊಟ್ಟರು ಅವಳು ತಗೊಳಲ್ಲ. ಅವಳು ಹೇಳ್ತಾಳೆ ನಮ್ಮ ಅಜ್ಜ ಅಜ್ಜಿಗಳಿಗೆ ಏನಂತ ಹೇಳ್ತಾಳೆ, ಮಗನೇ ಯಾರೋ ಊರವ್ರು ಬಂದು ಇಷ್ಟು ಅಡಿಕೆ ಹಾಕಿ ಹೋಗ್ಯಾರಪ್ಪ, ಅದೊಂದು ಕಡೆ ಸೈಡ್ಗೆ ಇಟ್ಬಿಡ್ರಿ, ಅವ್ರ ಮನೆ ನಾನು ಕೂಲಿ ಮಾಡೋಕೆ ಹೋಗಿಲ್ಲ, ನಾನು ಕೂಲಿ ಅವ್ರಿಗೆ ಹೋಗಿ ಅವ್ರಿಗೆ ಒಳ್ಳೇದು ಮಾಡಿದಾಗ ಆ ಅಡಿಕೆ ನನ್ನ ಡಬ್ಬಿ ಗಾಡಿಗೆ ಹಾಕ್ರಿ ಮಗನೇ ಅಂತ ಹೇಳ್ತಾಳೆ ನಮ್ಮ ತಾಯಿ. ಆದರೆ ಇಡೀ ನಮ್ಮ ಕರ್ನಾಟಕಕ್ಕೆ ಮೀರಿ ನಮ್ಮ ಗೊಲ್ಲಳಿಕೆಗೆ ನಮ್ಮ ಕುಲದೇವತೆ ಸಿಕ್ಕಿರೋದು ನಮ್ಮ ಪುಣ್ಯ ಮಗನೇ. ಆದರೆ ನಮ್ಮ ತಾಯಿ ನಂಬಿರೋರು ಯಾವ ಕಾರಣಕ್ಕೂ ನಮ್ಮ ತಾಯಿ ಯಾರನ್ನು ಕೈ ಬಿಡಲ್ಲ. ತಾಯಿ ಆದಿಶಕ್ತಿ ಪಾರ್ವತಿ ನಮ್ಮನ್ನು ಅಷ್ಟೇ ಮುಂದುವರ್ಸಾಳೆ, ಅಷ್ಟೇ ಭಾಗ್ಯ ಕೊಟ್ಟಾಳೆ, ಅಷ್ಟೇ ನಮಗೆ ಸುಖ ಸಂಪತ್ತು ಕೊಟ್ಟಾಳೆ. ನಮಗೆಲ್ಲ ನಮ್ಮ ತಾಯಿಯಿಂದ ನಮಗೆಲ್ಲ ಅಷ್ಟೇ ಸಿರಿ ಕೊಟ್ಟಾಳೆ. ಆ ತಾಯಿಂದಲೇ ನಾನು ಇವತ್ತು ಜೀವನ ಮಾಡಬೇಕು ಅಂದ್ರೆ ನಮ್ಮ ತಾಯಿಂದಲೇ.
ನಿವಾರಣೆಯಾಗಿ ಈಗ ನಾನು ಚೆನ್ನಾಗಿದ್ದೀನಿ. ಅಮ್ಮನ ಯಾಕಂದರೆ ಭಕ್ತಿಯಿಂದ ನಂಬಿದ್ದೀನಿ ನಾನು. ಈಗಲೂ ಅಷ್ಟೇ ನಾನು ಬೆಂಗಳೂರಲ್ಲೇ ಇರೋದು. ಬೆಂಗಳೂರಿಂದ ಪ್ರತಿ 15 ದಿನಕ್ಕೊಮ್ಮೆ, ಇಲ್ಲ ತಿಂಗಳಿಗೆ 2 ಸಲ, ಇಲ್ಲ ತಿಂಗಳಿಗೆ 1 ಟೈಮ್ ಆದರೂ ನಾನು ಊರಿಗೆ ಹೋಗ್ದಲ್ಲಿ ಚಿಂತೆ ಇಲ್ಲ, ಅಮ್ಮನ ಆಸ್ಥಾನಕ್ಕೆ ಬರ್ತೀನಿ. ಅಮ್ಮನ ಭಕ್ತಿಯಿಂದ ನಡ್ಕೊಂಡಿದ್ದೀನಿ. ಇವತ್ತು ನನಗೆ ಅಮ್ಮ ಚೆನ್ನಾಗಿ ಮಾಡಿದ್ದಾಳೆ ನೋಡಿ, ನಂಬಿಕೆನೇ ದೊಡ್ಡದು. ಅಮ್ಮನ ಮಾಳಮ್ಮನ ನಂಬಿದವರು ಯಾವತ್ತೂ ಯಾವತ್ತೂ ಯಾರಿಗೂ ಕೆಟ್ಟದಾಗಿಲ್ಲ. ಅಮ್ಮನ ಯಾರು ನಂಬಿದಾರೋ ಅವರಿಗೆ ಈಗ ಚೆನ್ನಾಗಿದ್ದೀವಲ್ಲ, ಅದಕ್ಕಿಂತ ಉನ್ನತ ಸ್ಥಾನಕ್ಕೆ ಕರ್ಕೊಂಡೋಗಿದ್ದಾಳೆ ನಮ್ಮಮ್ಮ. ಇವತ್ತು ನಾನು ಚೆನ್ನಾಗಿದ್ದೀನಂದರೆ ಅದಕ್ಕೆ ಮಾಳಮ್ಮನೇ ಕಾರಣ. ಈಗಲೂ ನಾನು ಮಾಳಮ್ಮನ ಪೂಜಿಸ್ತೀನಿ, ಎಲ್ಲೇ ಇರಲಿ, ಬೆಂಗಳೂರೆಲ್ಲ ಥ್ರೋಔಟ್ ಎಲ್ಲೇ ಇರಲಿ, ಅಲ್ಲಿಂದಾನೇ ನಾನಿಲ್ಲಿ ದೇವಸ್ಥಾನಕ್ಕೆ ಬರದಲ್ಲೇ ಇದ್ರೂ ಚಿಂತೆ ಇಲ್ಲ. ಒಂದು ವೇಳೆ ಬರೋಕ್ಕಾಗ್ದಲೇ ಇದ್ದರು ಅಲ್ಲಿಂದಾನೇ ಭಕ್ತಿಯಾಗಿ ಕೈ ಮುಗಿತೀನಿ. ಅದರಿಂದ ನನ್ನ ತಾಯಿ ನಮ್ದರಿಗೆ ಯಾವತ್ತೂ ಮೋಸ ಮಾಡಿಲ್ಲ. ಇವತ್ತು ನಾನು ಅನ್ನ ತಿಂತಿದ್ದೇನೆ ಅಂದರೆ ಅದಕ್ಕೆ ತಾಯಿ ಮಾಳವ್ವ. ಆ ಮಾಳವ್ವನ ಕೃಪೆಯಿಂದ ಅವಳು ದೈವ ಭಕ್ತಿಯಿಂದ ನಾನು ಇವತ್ತು ಅನ್ನ ತಿಂತಿದ್ದೀನಿ. ನಾನು ಅಮ್ಮನ ಹೆಸರಲ್ಲಿ ಶ್ರೀ ಗಂಗಾ ಎಂಟರ್ಪ್ರೈಸಸ್ ಅಂತ ಒಂದು ಚಿಕ್ಕದಾದ ಒಂದು ಹಾರ್ಡ್ವೇರ್ ಶಾಪನ್ನು ಓಪನ್ ಮಾಡಿಕೊಂಡು ಇವತ್ತು ಅಮ್ಮನ ಹೆಸರಿಂದನೇ ನಾನು ಅನ್ನ ತಿಂತಾ ಇದ್ದೀನಿ. ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ಮುಂದೆನೂ ಚೆನ್ನಾಗಿಟ್ಟಿರ್ತಾಳೆ ಅಂತ ನಂಬಿಕೆ ಇದೆ. ಸಾಯೋವರೆಗೂ ನಾನು ಮನುಷ್ಯ ನಂಬ್ತೀನೋ ಇಲ್ವೋ ಗೊತ್ತಿಲ್ಲ, ಮಾಳಮ್ಮನಂತೂ ಖಂಡಿತ ನಂಬ್ತೀನಿ. ಆ ತಾಯಿ ಉಸಿರು ಇರೋವರೆಗೂ ಮಾಳಮ್ಮನ ಸೇವೆ ಮಾಡ್ಕೊಂಡು ಹೋಗ್ತೀನಿ ನಾನು. ಆ ನನ್ನ ಜೀವನೇ ಮಾಳಮ್ಮಗೋಸ್ಕರ ಮುಡುಪಾಗಿಡ್ತೀನಿ. ಆ ತಾಯಿಗೋಸ್ಕರ ನಾನು ನಂಬಿದ್ದೀನಿ. ದಯವಿಟ್ಟು ನೀವೆಲ್ಲರೂ ನಂಬಿ, ನಿಮ್ಮದೇನೇ ಕಷ್ಟಗಳಿದ್ರು ತಾಯಿ ಹತ್ರ ಬಂದು ಪರಿಹಾರ ಮಾಡ್ಕೊಳ್ಳಿ. ಇವತ್ತು ಇಂಥ ದೇವಿ ನನಗೆ ಸಿಕ್ಕಿದ್ದಾಳೆ ಅಂದರೆ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಸಿಗಲ್ಲ.
ಇತಿಹಾಸ ಹೇಳೋಕ್ಕೆ ಸಹ ಇವತ್ತಿಂದೆಲ್ಲ ಅದು ನಮ್ಮ ತಾತರಿಂದಲೂ ಹೇಳ್ಬೇಕಾಗ್ತವೆ, ಅವೆಲ್ಲ ನಮಗೆ ಗೊತ್ತಿರ್ಬೇಕಾ ಸಹ. ನಮ್ಮ ತಾತರಿಂದಲೂ ಇತಿಹಾಸ ಇದು ನಡೀತಲೇ ಇದೆ. ಹಿಂಗೆ ಬಂದು ಭಕ್ತರನ್ನ ಎಲ್ಲ ಹಿಂಗೆ ಹಣ್ಣಕಾಯಿ ಪೂಜೆ ಎಲ್ಲ ಮಾಡ್ಕೊಳ್ತೀವಿ. ಅವೆಲ್ಲ ಇಲ್ಲಿ ಆಗ್ತೇವೆ ಅಮ್ಮಂತವ. ಅವ್ರು ಬಂದು ಹರಕೆ ಕೊಟ್ಟು ಅವ್ರ ಕೆಲಸ ಹೋಗ್ತಾರೆ ಸರ್. ನಾವು ಸುಮಾರು ನನಗೆಲ್ಲ ಈಗ 60 ವರ್ಷ ಸಹ, 60 ವರ್ಷ ನಾ ಮಾಡ್ತೀನಿ. ಆಮೇಲೆ ನಮ್ಮ ಅಪ್ಪರು ಅವರೊಂದು 70-80 ವರ್ಷ ಮಾಡಿದ್ದಾರೆ. ಆಮೇಲೆ ನಮ್ಮ ತಾತ ತೋಟದ ಮಾಜಿ ಅಂತ ಅವರು ಹಿಂದ್ಕಿಂದ ಅವ್ರು ಮಾಡಿದ್ದಾರೆ ಸಹ. ನಮ್ಮ ತೋಟದ ಮಾಜಿಯವ್ರು ಮಾಡ್ಬೇಕಾದ್ರೆ ಮ್ಯಾನೇಜರು ಅವರು ಒಂದು ಇದು ಜೋಡಿ ಎದ್ದಿದ್ದಾಗ ಸಹ ಅವರು. ಅದರಿಂದ ಈಚೆಗೆ ಚಿಕ್ಕಮಾಜಿ ಅಂತ ಇದ್ದರು ಅವರು, ನಮ್ಮ ಕುಟುಂಬನೇ ಅವ್ರು ನಡೆಸ್ಕೊಂಬಂದರು. ಅದರಿಂದ ಈಚೆಗೆ ಈಗ ಅಜ್ಜಪ್ಪ ಅಂತಿದ್ದಾರೆ.
ಅದೊಂದು ಒಂದು ಘಟನೆ ನಡೆದಿರುತ್ತೆ. ಏನು ಅಂದರೆ, ತನ್ನ ಮಗನೇ ಆಸ್ತಿಗೋಸ್ಕರ ತನ್ನ ತಂದೆಯ ಕಾಲನ್ನು ಕಡ್ದಿರ್ತಾರೆ. ಅವರು ಹಾಸ್ಪಿಟಲ್ ಇದ್ದಂಥ ಸಮಯದಲ್ಲಿ ಯಾರೋ ಹೀಗೆ ಬಂದಿರ್ತಂತಹ ಭಕ್ತಾದಿಗಳೊಬ್ಬರು ಹೇಳ್ತಾರೆ, ಹಿಂಗೆ ಒಂದು ಮಾಳಮ್ಮ ಅಂತ ದೇವಸ್ಥಾನ ಇದೆ, ಆ ಮಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ರೆ ಯಾವುದೇ ರೀತಿ ನಿಮಗೆ ಯಾರು ನಿಮ್ಮ ಸಹವಾಸಕ್ಕೆ ಬರಲ್ಲ, ನಿಮ್ದೇನಿದೆ ಅದನ್ನು ನ್ಯಾಯಯುತವಾಗಿ ಬಗೆಹರಿಸ್ಕೊಡ್ತಾಳೆ ಈ ತಾಯಿ ಅಂತ ಹೇಳಿದಾಗ, ಆ ಸಮಯದಲ್ಲಿ ಅವರು ಈ ತಾಯಿ ದೇವಸ್ಥಾನಕ್ಕೆ ಬಂದು ತನ್ನ ಕಷ್ಟವನ್ನು ಹೇಳ್ಕೊತಾರೆ. ತನ್ನ ಕಷ್ಟವನ್ನು ಹೇಳ್ಕೊಂಡ್ಮೇಲೆ ಅವರು ಅವ್ರ ಮೇಲೆ ಸಾಕಷ್ಟು ಸೇಡನ್ನು ತೀರ್ಸ್ಕೊತಿದ್ದಂಥ ಸಮಯದಲ್ಲಿ ಈ ತಾಯಿ ಏನೋ ಒಂದು ಕಟ್ಲೆಯನ್ನು ಕೊಟ್ಟಂಥ ಸಮಯದಲ್ಲಿ ಅದನ್ನು ತಗೊಂಡೋಗಿ ಮನೆ ಬಾಗಿಲಿಗೆ ಆ ಕಟ್ಲೆಯನ್ನು ಉಣ್ತಾರೆ. ಆ ಕಟ್ಲೆಯನ್ನು ಉಣಿದಂಥ ಸಮಯದಿಂದಲೂ ಸಹ ಅವರು ಇದುವರೆಗೂ ಯಾವುದೇ ರೀತಿಯಿಂದ ತೊಂದರೆಯನ್ನು ಮಾಡದೇ ರೀತಿಯಲ್ಲಿ ಅವರು ಅವರ ಒಂದು ವಿಚಾರಕ್ಕೂ ಸಹ ಬರದೇ ರೀತಿಯಲ್ಲಿ ಅವರು ಹೇಳಿದಂತಹ ರೀತಿಯಲ್ಲೇ ಕೋರ್ಟಿನ ಬಗೆಯನ್ನು ಕೋರ್ಟಲ್ಲೂ ಸಹ ನ್ಯಾಯಯುತವಾದಂತಹ ಜಯವನ್ನು ಗಳಿಸ್ತಾರೆ. ಅದೇ ರೀತಿಯಾಗಿ ಅವರ ಆರೋಗ್ಯಕ್ಕಾಗಿರಲಿ ಅಥವಾ ಪ್ರಾಣಿ ಹಾನಿಯನ್ನು ಮಾಡುವಂತಹ ಯಾವುದೇ ರೀತಿಯ ಸಂದರ್ಭಕ್ಕೂ ಸಹ ಅವ್ರು ಬರಲ್ಲ. ಅದೇ ರೀತಿಯಾಗಿ ನಂಬಿಕೆಯಿಂದ ಇರುವುದರಿಂದ ಈಗ ನಮಗೂ ನಮ್ಮ ಪೂರ್ವಜರಾಗಿ ನಮ್ಮ ಹಿರಿಯರು ಆ ಮಾರ್ಗದರ್ಶನವನ್ನು ತೋರಿಸ್ಕೊಟ್ಟು ಈ ರೀತಿ ತಾಯಿ ಬಗ್ಗೆ ನಂಬಿಕೆಯನ್ನು ಹೇಳಿದ ಮೇಲೆ ನಾವು ಈ ತಾಯಿಯ ನಂಬಿ ನಾವು ಇವಾಗ ಬಂದಿದ್ದೀವಿ ಅಂತ ಹೇಳ್ತೀವಿ.
ಕಳ್ಳತನ ಆಗಿದ್ದೀನಿ ಸಹ ಇಲ್ಲಿ ನಾವು ಸಾಯಂಕಾಲ ಪೂಜೆ ಮಾಡ್ಕೊಂಡು ಬೀಗ ಹಾಕ್ಕೊಂಡು ಹೋದ್ವು. ಬೀಗ ಹಾಕ್ಕೊಂಡು ಹೋಗ್ತವೆ. ಆಮೇಲೆ ಬಂದು ಇಬ್ಬರು ಮೂರು ಜನ ಇಲ್ಲಿ ಒಳಗೆ ಇದು ಎಲ್ಲ ಬೀಗಿರ್ಲಾಗ ಒಂದು ಸಿಂಗಲ್ ಬೀಗ ಇತ್ತು.
ಆ ಸಿಂಗಲ್ ಬೇಗ ಇರ್ಬೇಕಾದ್ರೆ ಸಿಂಗಲ್ ಬೇಗ ಹೊಡೆದ್ರು. ಸಿಂಗಲ್ ಬೇಗ ಹೊಡೆದ್ರು ಒಳಗೆ ಬರ್ಬೇಕಾದ್ರೆ ಇಲ್ಲಿ CC camera ಇದೆ. ಆ CC camera ಕೇಳೋಕೆ ಹೋಗ್ಬೇಕಾದ್ರೆ ಒಬ್ಬ ಇನ್ನೊಬ್ಬ ಹುಡುಗ ಬಂದು ನೋಡಿ ಅವನು ಗಲಾಟೆ ಮಾಡ್ದ. ಆ ಗಲಾಟೆ ಮಾಡಿದಾಗ ಅವ್ರು ಹೊಡೋದ್ರು. ಅವರು ಆ ಥರ ಎಲ್ಲ ಇಲ್ಲೇ ಬಿಸಾಕೋದ್ರು. ಆಮೇಲೆ ಬೆಳಿಗ್ಗೆ ಅಮ್ಮನ ಕೇಳಿದು, ಅಮ್ಮ ಏನು ಹೇಳ್ತು, ಇನ್ನು 3 ಸೈಡ್ ಕೊಡ್ತೀನಿ ಅಂತ ಹೇಳ್ತು. ಇನ್ನು 3 ಸೈಡ್ ಕೊಡ್ತೀನಿ ಅಂತ ಹೇಳಿದಾಗ ಅವರು ಇಲ್ಲಿ ಬೊಮ್ಮಳ್ಳಿ ಕೆರೆ ಅಂತಿದೆ, ಅಲ್ಲಿ ಅವರು ಕುಡ್ಕಟ್ಟೆ ಇದ್ದರು. ಅಲ್ಲಿ 3 ದಿವಸದೊಳಗೆ ಹಿಂಗೆ ಜನರ ಬಾಯಲ್ಲಿ ಇಲ್ಲಿ ಕಳ್ಳರಿದ್ದಾರೆ ಅಂತ ಗೊತ್ತಾಯಿತು. ಆವಾಗ ಈ ಸ್ಟೇಷನ್ಗೆ ಹೋಗಿ ಹೇಳಿ ಬಂದರು ಇಲ್ಲಿ ನಮ್ಮ ಗುಡಿಗೌಡ್ರಯ್ಯ. ಆವಾಗ ಅಲ್ಲೆಲ್ಲ ಅವ್ರು ಪಲಾವ್ ಮಾಡ್ಕೊಂಬಂದು ಕಳ್ಳರು ಹಿಡಿದ್ರು. ಆವಾಗ ಅವರೆಲ್ಲ ಸಿಗಾಕೊಂಡು ಇಲ್ಲಿ ತಗೊಂಬಂದು ಇಲ್ಲೆಲ್ಲ ಮಾಜೂರು ಮಾಡ್ಕೊಂಡು ತಗೊಂಡೋದ್ರು.